ಪದಾಧಿಕಾರಿಗಳ ಸಭೆಯನ್ನು ಕರೆದು ಎಲ್ಲ ಮಂಡಲಗಳಿಗೆ ಉಸ್ತುವಾರಿಯನ್ನು ಹಾಕಿ ಮಂಡಲ ಸಭೆಗಳನ್ನು ಮಾಡಿಸಿ ಎಲ್ಲ ಬೂತ್ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾವು ಸಂಘಟನೆ ಮಾಡೋದಕ್ಕೆ ರಾಜ್ಯಾಧ್ಯಕ್ಷರ ಮಾತುಗಳನ್ನು ನಾವು ಕೇಳಬೇಕು ಅಂತ ಹೇಳಿ ಎಲ್ಲರಲ್ಲೂ ಮನವಿ ಮಾಡಿ ತಾವೆಲ್ಲ ಆಗಮಿಸಿದ್ದೀರಿ ಬಂಧುಗಳೇ. ತಮಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. 1.5 ವರ್ಷಗಳಿಂದ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪಕ್ಷದ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಒಂದು ದಿನನೂ ಬಿಡಲಿಲ್ಲ. ಅವರ ಪ್ರವಾಸ ಪಟ್ಟಿಯನ್ನು ತಾವು ನೋಡಬೇಕು. ಒಂದು ದಿನವನ್ನು ಬಿಡದೆ ಅವರು ಪ್ರವಾಸನ ಮಾಡ್ತಾ ಇದ್ದಾರೆ. ಅದೇ ದಾರಿಯಲ್ಲಿ ನಾನು ನಡಿಬೇಕು ಅಂತ ಹೇಳಿ, ಪೂರ್ಣಾವಧಿ ಕಾರ್ಯಕರ್ತನಾಗಿ ದುಡಿಬೇಕು ಅಂತ ಹೇಳಿ ತಮ್ಮ ಮುಂದೆ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಮಂಡಲಗಳ ಪ್ರವಾಸವನ್ನು ಮಾಡಿ ಏನು ರಾಜ್ಯದಿಂದ ಏನು ಕಾರ್ಯಕ್ರಮಗಳ ಸೂಚನೆಯನ್ನು ಕೊಡ್ತಾರೆ, ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮುಂಚೂಣಿಯಲ್ಲಿ ನಾನು ತರಬೇಕು ಮೈಸೂರು ಗ್ರಾಮಾಂತರ ಜಿಲ್ಲೆಯನ್ನು ಅಂತೇಳಿ ಶಪಥ ತಮ್ಮ ಮುಂದೆ ಹೇಳ್ತಾರೆ. ಅದಕ್ಕೆಲ್ಲ ತಾವು ಸಹಕಾರವನ್ನು ಕೊಡಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಹತ್ರ ಸರ್ಕಾರ ಇಲ್ಲ, ನಾವು ವಿರೋಧ ಪಕ್ಷವಾಗಿ ಹೋರಾಟವನ್ನು ಮಾಡಬೇಕಾಗುತ್ತೆ. ಹಲವಾರು ತೊಡಕುಗಳು ಬರ್ತವೆ, ಅದನ್ನೆಲ್ಲ ಎದುರಿಸಿ ನಾವು ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಏನು ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದೆ, ಎಷ್ಟು ದುರಾಡಳಿತ ಮಾಡ್ತಾ ಇದೆ ಅನ್ನೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಮತದಾರ ಬಂಧುಗಳು ಈಗಾಗಲೇ ನಮ್ಮ ಪರ ಇದ್ದಾರೆ, ಅವರ ವಿರೋಧ ಇದ್ದಾರೆ. ಆ ವಿರೋಧ ಇರುವಂತ ಮತದಾರರನ್ನ ನಮ್ಮನ್ನ ಓಲೈಸ್ಕೋಬೇಕಾದ್ರೆ ನಾವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗಿದೆ. ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಾವು ಹೆಚ್ಚಿನ ಮತವನ್ನು ಯಾವತ್ತು ತಗೋತೀವಿ, ಆವತ್ತು ನಾವು MLA ಸ್ಥಾನವನ್ನು ಗೆಲ್ಲೋದಕ್ಕೆ ಸಾಧ್ಯವಾಗ್ತದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಈ ಭಾಗದಲ್ಲಿ, ರಾಜ್ಯದಲ್ಲಿ ನಮ್ಮ ಸರ್ಕಾರ ಬರಬೇಕಾದ್ರೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಹೆಚ್ಚಿನ ಸ್ಥಾನವನ್ನು ಗೆಲ್ಲಿಸಬೇಕಾಗುತ್ತೆ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ 14 MLA ಸ್ಥಾನಗಳಿದೆ. 14ರಲ್ಲಿ 10 ಸ್ಥಾನವನ್ನಾದರೂ ಕನಿಷ್ಠ ಪಕ್ಷವಾಗಿ ನಾವು ಗೆಲ್ಲಬೇಕು. ನಮ್ಮ ಕೊಡುಗೆಯನ್ನ, ನಮ್ಮ ಈ ಭಾಗದ ಕೊಡುಗೆಯನ್ನು ಅವರಿಗೆ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ. ಹಿನ್ನಡೆಯನ್ನು ಮುನ್ನಡೆ ತಂದು ನಾವು ಉತ್ತರ ಕರ್ನಾಟಕದ ಭಾಗಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಚುನಾವಣೆಯಲ್ಲಿ ಗೆಲ್ಲಿಸಿ ಅವರನ್ನು ಗೆಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಸಮಯ ಆಗಿದೆ.